ನಮಸ್ಕಾರ ಎಲ್ಲರಿಗೂ. ಶ್ರಾವಣ ಮಾಸದಲ್ಲಿ ಶ್ರಾವಣ ಪೂಜೆ, ವರಮಕ್ಷ ವರಮಹಾಲಕ್ಷ್ಮಿ ಪೂಜೆ, ಮಂಗಳಗೌರಿ ಪೂಜೆಯನ್ನು ಕೇಳಿರ್ತೀರಿ. ಹಾಗೆ ಶ್ರಾವಣ ಮಾಸದಲ್ಲಿ ಮಾಡಬೇಕಾಗಿರುವಂಥ ಇನ್ನೊಂದು ಪೂಜೆ ಬಗ್ಗೆ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ಶನಿ ಪ್ರದೋಷ ಪೂಜೆ. ಹೌದು, ಪ್ರದೋಷ ಕಾಲದಲ್ಲಿ ಮಾಡುವಂತಹ ಒಂದು ಶಿವನ ಆರಾಧನೆಯನ್ನು ಅದು ಶನಿವಾರದಲ್ಲಿ ಮಾಡುವಂಥದ್ದನ್ನೇ ಶನಿ ಪ್ರದೋಷ ಪೂಜೆ ಅಂತ ಹೇಳಿ ಹೇಳ್ತೇವೆ. ಯಾವ ದಿನ ಶುದ್ಧ ತ್ರಯೋದಶಿ ಬಂದಿರ್ತವೆ, ಅದು ಶನಿವಾರ ಬಂದಾಗ ಆ ದಿನಗಳಲ್ಲಿ ಮಾಡುವಂತಹ ಒಂದು ಪೂಜೆಯನ್ನು ಶನಿ ಪ್ರದೋಷ ಪೂಜೆ ಅಂತ ಹೇಳ್ತೇವೆ. ಈ ಶನಿ ಪ್ರದೋಷ ಪೂಜೆಯನ್ನು ಯಾರು ಮಾಡಬೇಕು ಅಂತಾದರೆ, ವಿವಾಹ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಮನೆ ಕಟ್ಟೋದಕ್ಕಾಗ್ತಿಲ್ಲ, ಹೊಸ ಮನೆ ಪರ್ಚೇಸ್ ಮಾಡೋದಕ್ಕಾಗ್ತಿಲ್ಲ, ಕೆಲಸ ಸಿಗ್ತಾ ಇಲ್ಲ, ಬಹಳಷ್ಟು ವಿಚಾರಗಳಿಗೆ. ಅಂದರೆ ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವುದೇ ಒಂದು ಕೆಲಸ, ಈಗ ಮದುವೆಗೆ ಸಂಬಂಧಪಟ್ಟಂತೆ ಗುರು ಬಲ ಇರಬೇಕು ಈ ಥರ ಎಲ್ಲ ಹೇಳಿದ್ರೂ ಸಹ ಪ್ರಾಮಿನೆಂಟಾಗಿ ಶನಿ ವರ್ಕ್ ಆಗಬೇಕು. ಶನಿಯಲ್ಲಿ ವರ್ಕ್ ಮಾಡಿದ್ರೆ ಮಾತ್ರ ನಿಮ್ಮ ಆ ಕೆಲಸ ಆಗ್ತದೆ. ಯಾಕಂದರೆ ಶನಿ ಕರ್ಮಕಾರಕ. ಸೊ ಶನಿ ಯಾವಾಗ ವರ್ಕ್ ಮಾಡೋದಿಲ್ಲ ಆ ಕೆಲಸಗಳಾಗೋದಿಲ್ಲ ಅಂಥೇಳಿ. ಸೊ ಯಾವುದೇ ನಿಮ್ಮ ಕೆಲಸಗಳು ಆಗ್ತಾ ಇಲ್ಲ ಅಂದರೆ ಅಲ್ಲಿ ಶನಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂಥೇಳಿ ಅರ್ಥ, ಅಥವಾ ಶನಿ ಏನೋ ಒಂದು ಸಮಸ್ಯೆ ಬರ್ತಾ ಇದೆ ಅಂಥೇಳಿ. ಸೊ ಈ ಒಂದು ಸಮಸ್ಯೆಯಿಂದ ಪರಿಹಾರ ಆಗಬೇಕಂದಾಗ ನೀವು ಈ ಶನಿ ಪ್ರದೋಷ ಪೂಜೆಯನ್ನು ಮಾಡಬೇಕಾಗ್ತದೆ. ಶನಿ ಪ್ರದೋಷ ಪೂಜೆ ಇವತ್ತು ಈ ಆಗಸ್ಟ್ನಲ್ಲಿ ಹದಿನೇಳನೇ ತಾರೀಕು ಬಂದಿದೆ. ಬೆಳಗ್ಗೆ ಎಂಟು ಗಂಟೆಯ ನಂತರ ನೀವು ಸ್ನಾನವನ್ನು ಮಾಡಿ ಶಿವನ ಮತ್ತು ಪಾರ್ವತಿಯ ಒಂದು ಪೂಜೆಯನ್ನು ಮಾಡಬೇಕು. ಕಲಶ ಇಡೋದಿದ್ದರೆ ನೀವು ಕಲಶಗಳನ್ನು ಇಡಬಹುದು, ಇಲ್ಲ ಹಾಗೆ ನೀವು ಲಿಂಗವನ್ನು ಇಟ್ಟು ಪೂಜೆ ಮಾಡ್ತೀರಿ ಅಂದರೆ ಹಾಗೆ ಪೂಜೆ ಮಾಡ್ಬೋದು, ಅಥವಾ ಫೋಟೋ ಇದೆ ಅಂದರೆ ಫೋಟೋ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲಿ ಬಿಲ್ವಪತ್ರೆ ಮತ್ತು ಎಕ್ಕದ ಗಿಡದ ಒಂದು ಪತ್ರೆಗಳನ್ನು ಮತ್ತು ಎಕ್ಕದ ಹೂವನ್ನು ಹಾಕೋದನ್ನು ನೀವು ಮರಿಬಾರದು. ಹಾಗೆ ಕಪ್ಪು ಎಳ್ಳು, ಚಂದ್ರನಿಗೆ ಜ್ಯೇಷ್ಠಾದೇವಿ ಒಂದು ಶಾಪವನ್ನು ಕೊಟ್ಟಿರ್ತಾಳೆ, ಅದರಿಂದ ಚಂದ್ರ ಕಳೆಹೀನನಾಗ್ತಾ ಬರ್ತಾನೆ. ಈ ಕಳೆಹೀನನಾಗ್ತಾ ಬಂದಾಗ ಬ್ರಹ್ಮನ ಒಂದು ಕಣ್ಣು ಮಂದ ಆಗ್ತವೆ. ಯಾಕಂದರೆ ಬ್ರಹ್ಮನ ಒಂದು ಕಣ್ಣು ಚಂದ್ರ, ಇನ್ನೊಂದು ಕಣ್ಣು ಸೂರ್ಯ ಅಂತ ಹೇಳಿ ಹೇಳ್ತಾರೆ. ಆ ಕಣ್ಣು ಮಂದ ಆಗ್ತಾ ಬಂದಾಗ ಇವನು ಜಗನ್ಮಾತೆಯ ಒಂದು ಪ್ರಾರ್ಥನೆಯನ್ನು ಮಾಡಿ ಜಗನ್ಮಾತೆಯ ಒಂದು ಒಂದು ಅಪ್ಪಣೆಯ ಮೇರೆಗೆ ಅವಳ ಒಂದು ಮಾರ್ಗದರ್ಶನದಲ್ಲಿ ಇವರು ಶಿವನ ಪೂಜೆಯನ್ನು ಮಾಡ್ತಾರೆ. ಶಿವನ ಪೂಜೆಯಲ್ಲಿ ಅವರು ಈ ಅಕ್ಷತೆಗಳನ್ನು ಬಳಸುವಲ್ಲಿ ಕರಿ ಎಳ್ಳನ್ನು ಬಳಸ್ತಾರೆ. ಸೊ ಇದರಿಂದ ಸಂತೃಪ್ತಿಯಾದಂತಹ ಜ್ಯೇಷ್ಠಾದೇವಿ ಚಂದ್ರನಲ್ಲಿರುವಂತಹ ಒಂದು ಆ ಶಾಪವನ್ನು ವಿಮೋಚನೆ ಮಾಡ್ತಾಳೆ. ಹಾಗೆ ಛಾಯಾದೇವಿ ಸಹ ಅಲ್ಲಿ ಆ ಪೂಜೆಗೆ ಬರ್ತಾಳೆ. ಹಾಗೆ ಅವಳ ಮಕ್ಕಳು ಯಮ ಮತ್ತು ಶನಿ ಸಹ ಆ ಪೂಜೆಗೆ ಬಂದು ಸೇರೋದ್ರಿಂದ ಛಾಯಾದೇವಿ ತನ್ನ ಮಕ್ಕಳಾದ ಯಮ ಮತ್ತು ಶನಿಗೆ ಈ ಕಪ್ಪು ಎಳ್ಳು ಬಹಳ ಇಷ್ಟ ಆಗಲಿ ಅಂತ ಹೇಳಿ ಘೋಷಣೆಯನ್ನು ಮಾಡ್ತಾಳೆ. ಅದಕ್ಕೋಸ್ಕರ ಈ ಪ್ರ ಶನಿ ಪ್ರದೋಷ ಪೂಜೆಯಲ್ಲಿ ಕಪ್ಪು ಎಳ್ಳಿನ ಒಂದು ನಾವು ಉಪಯೋಗನ ಮಾಡ್ತೇವೆ. ಕಪ್ಪು ಎಳ್ಳು, ಹಾಲು ಅಂದರೆ ನಿಮ್ಮ ಪಂಚಾಮೃತಕ್ಕೆ ಬೇಕಾಗಿರುವಂಥ ಐಟಮು, ಅದರ ಜೊತೆಗೆ ಒಂದು ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಶಿವನಿಗೆ ಒಂದು ಅರ್ಘ್ಯವನ್ನು ಕೊಡಬೇಕು. ಬೆಳಗ್ಗೆ ಎಂಟು ಗಂಟೆಯ ನಂತರ ನೀವು ಎದ್ದು ಸ್ನಾನಾದಿಗಳನ್ನು ಮಾಡಿ ಶಿವ ಮತ್ತು ಪಾರ್ವತಿಯರ ಪೂಜೆಯನ್ನು ಮಾಡಬೇಕು. ಹಾಗೆ ಸಂಜೆ ಪ್ರದೋಷ ಪೂಜೆಯಲ್ಲಿ ಅಂದರೆ ಆರು ಐವತ್ತ್ಮೂರರ ನಂತರ ಪ್ರದೋಷ ಪೂಜೆಯಲ್ಲಿ ಬಿಲ್ವಪತ್ರೆ, ಎಕ್ಕೆ ಗಿಡದ ಹೂವು ಇದನ್ನು ಹಾಕಿ, ಹಾಗೆ ನೀವು ಅರ್ಘ್ಯವನ್ನು ಕೊಟ್ಟು ನಿಮ್ಮ ಒಂದು ಏನು ಇಚ್ಛೆ ಇದೆ ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ಆ ಇಚ್ಛೆಗೆ ಒಂದು ವೇಳೆ ಏನಾದರೂ ಶನಿಯಿಂದ ಅಡೆತಡೆಗಳು ಬರ್ತಾ ಇದ್ದಲ್ಲಿ ಆ ಅಡೆತಡೆಗಳನ್ನು ನಿವಾರಣೆ ಮಾಡಿ ನೀವು ಆ ಕೆಲಸ ಮುಂದುವರಿಯೋಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳಿ ಈ ಶ್ರಾವಣ ಮಾಸದಲ್ಲಿರುವಂಥ ಶನಿ ಪ್ರದೋಷ ಪೂಜೆಯನ್ನು ಎಷ್ಟೋ ಜನ ಮಾಡ್ತಾ ಇಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇದನ್ನು ಒಂದು ವಿಚಾರವನ್ನು ಹಂಚ್ಕೊಳ್ಳುವ ಅಂತ ಹೇಳಿ ಬಂದಿದ್ದೇನೆ. ಸೊ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಅಂತ ಕೇಳ್ಕೊತೇನೆ. ನಮಸ್ಕಾರ.